Hi hello friends, welcome to villagefood. Friends, ಇವತ್ತು ನೋಡಿರಿ ನಾನು ಸಾಫ್ಟಾಗಿ ಚಪಾತಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ ರೀ ಫ್ರೆಂಡ್ಸ. ಬರ್ರಿ ಮತ್ತೆ ಯಾಕೆ ತಡ ಮಾಡೋದು. ಸೊ ಸಾಫ್ಟ್ ಚಪಾತಿ ಜೊತೆ ಇವತ್ತು ಕಾಂಬಿನೇಷನ್ ಪಲ್ಯ ಅಂದ್ರೆ ತತ್ತಿ ಸಾರು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿಂದ ಸಾಫ್ಟ್ ಚಪಾತಿ ಮಾಡೋದು ಹೆಂಗಂತ ನೋಡೋಣ. ಫಸ್ಟಾಗಿ ನೋಡಿರಿ ಫ್ರೆಂಡ್ಸ, ಗೋಧಿ ಹಿಟ್ಟನ್ನು ತೊಗೊಂಡೇನಿ ರೀ. ಇದನ್ನು ನಮ್ದು ಅಳತೆ ಮನ್ಯಾಗ ಎಷ್ಟು ಜನ ಅದಾರ ಅಷ್ಟು ಜನಕ್ಕಾಗುವಷ್ಟು ನಾನು ಈಗ ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈಗ ಇದಕ್ಕೆ ನಾವು ಉಪ್ಪು ಹಾಕ್ಕೋಬೇಕು ರೀ ಫಸ್ಟಾಗಿ. ಈಗ ನೋಡಿರಿ ಫ್ರೆಂಡ್ಸ, ಇದಕ್ಕೆ ಉಪ್ಪು ಹಾಕ್ಕೊತೇನೆ ರೀ. ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ರೀ. ಅಂದ್ರೆ ಒಳ್ಳೆ ಎಣ್ಣೆ ರೀ, ಅಡುಗೆ ಏನು ಬಳಸ್ತೀವಲ್ಲ ರೀ ಆ ಎಣ್ಣೆನ ಹಾಕ್ಕೊತೀನಿ ರೀ. ಈಗ ನೋಡಿರಿ, ಈಗ ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ಇದು ಹಾಕ್ಕೊಂಡು ಒಂದು ಸ್ವಲ್ಪ ನಾವು ಕೈಲೇನ ಈ ಥರ ಕಲಸ್ಕೋಬೇಕ್ರಿ ಇದು ಫಸ್ಟಾಗಿ. ಯಾಕಂದ್ರೆ ಎಣ್ಣೆನ ಎಲ್ಲ ಹಿಟ್ಟಿಗೆ ಮಿಕ್ಸ್ ಆಗ್ಬೇಕು ರೀ, ಉಪ್ಪು ಆಮೇಲೆ ಎಣ್ಣೆ. ಈಗ ಇದಾದಮೇಲೆ ನಾನು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಚಲೋತ್ನಂಗೆ ಕಲಸ್ಕೊತೀನಿ ರೀ. ನೋಡಿರಿ, ಸ್ವಲ್ಪ ಸ್ವಲ್ಪ ಈಗ ಒಂದು ಬಟ್ಟಲ್ದಾಗ ತೊಗೊಂಡೇನಲ್ಲ ರೀ, ಅದ್ರ ಸಂಬಂಧ ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ಚಪಾತಿ ಮಾಡೋ ಹದಕ್ಕೆ ಕಲಸಿ ನೆನೆಯೋಕಂತ ಇಡ್ತೇನೆ ರೀ. ಈಗ ನೋಡಿರಿ, ಒಂದು ಚೂರು ಚೂರು ನೀರು ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ ರೀ. ಸೊ ಇದು ಕಲ್ಸಕ್ಕೆ ಒಂದು 5 ನಿಮಿಷ ಆದರೂ ಟೈಮ್ ಬೇಕು ರೀ. ಯಾಕಂದ್ರೆ ನಮ್ಗೆ ಚಲೋತ್ನಂಗೆ ಅದನ್ನು ಕಲಸ್ಕೋಬೇಕು ರೀ, ಎಲ್ಲಿ ಗಂಟು ಕೂಡ ಇರಬಾರ್ದು ರೀ. ಆ ಥರ ನಾವು ಇದನ್ನು ಕಲಸ್ಕೋಬೇಕು. ಸೊ ಚಪಾತಿ ಮಾಡುವಾಗ ಇನ್ನೊಂದು ಏನಪ್ಪ ಅಂದ್ರೆ ಟಿಪ್ಸ್, ಒಬ್ಬೊಬ್ಬರು ಮೈದಾ ಹಿಟ್ಟನ್ನು ಹಾಕಿ ಇದನ್ನು ಚಪಾತಿ ಮಾಡ್ತಾರೆ ರೀ, ಅಂದ್ರೆ ಬೆಳ್ಳಗಾಗಿ ಬರ್ತಾವೆ ಅಂತಂದು. ಸೊ ನಾವು ಗೋಧಿ ಹಿಟ್ಟಲ್ಲೇನ ಮಾಡ್ತೀರಿ, ಅದನ್ನೆಲ್ಲ ಏನು ಆ್ಯಡ್ ಮಾಡಿಲ್ಲ ರೀ ನಾನು. ಬರೀ ಗೋಧಿ ಹಿಟ್ಟನ್ನು ತೊಗೊಂಡು ನಾನು ಇದನ್ನು ನಾದ್ಕೊತಾ ಇದ್ದೀನಿ ರೀ. ನೋಡಿರಿ, ಈ ಥರ ನಾವು ಚಲೋತ್ನಾಗ ನಾದ್ಕೋಬೇಕು ರೀ. ಒಂಚೂರು ಇದು ಆಗಬಾರ್ದು ರೀ, ಈ ಕಡೆ ತೆಳ್ಳಗೂ ಆಗಬಾರ್ದು, ಈ ಕಡೆ ಗಟ್ಟಿನೂ ಆಗಬಾರ್ದು ರೀ ಹಿಟ್ಟು. ಆ ಥರ ನಮ್ಗೆ ಇದನ್ನು ಕಲಸ್ಕೋಬೇಕು ರೀ. ನೋಡಿರಿ ಫ್ರೆಂಡ್ಸ, ಫೈನಲಿ ಇದನ್ನು ನಾನು ಸರಿ ಸಮಕ್ಕೆ ಒಂದು ಹದಕ್ಕೆ ಬರೋವಷ್ಟು ನಾನು ಇದನ್ನು ಕಲಸ್ಕೊಂಡಿದ್ದೀನಿ ರೀ. ಈಗ ಇದನ್ನು ನಾನು ಒಂದು 5-10 ನಿಮಿಷ ನೆನೆಯೋಕಂತಂದು ಇಡ್ತೇನೆ ರೀ. ಅಲ್ಲಿ ತನಕ ಒಂದು ಸ್ವಲ್ಪ ತತ್ತಿ ಸಾರನ್ನ ಮಾಡ್ಕೊತೀನಿ ರೀ. ಆ ರೆಸಿಪಿ ಏನು ತೋರಿಸ್ತಾ ಇಲ್ಲ ರೀ ನಾನು. ಸೊ ಹಂಗೆ ಚಪಾತಿ ರೆಸಿಪಿ ಅಷ್ಟೇ ತೋರಿಸ್ತಾ ಇದ್ದೀನಿ ರೀ. ನೋಡಿರಿ ಫ್ರೆಂಡ್ಸ, ಒಂದು 5-10 ನಿಮಿಷ ನಾನು ಈಗ ನೆನೆಯಾಕಂತಂದು ಇಡಾಗತ್ತೇನೆ ರೀ. ಈಗ ಇಟ್ಟಿದ ಮೇಲೆ ಒಂದು 10 ನಿಮಿಷ ಆತ್ರಿ. ನಾನು 10 ನಿಮಿಷನ ಆಯ್ತು ರೀ ನಂಗೆ, ಯಾಕಂದ್ರೆ ಪಲ್ಯ ಸಹಿತ ಮಾಡೋ ಮಟ ಅಂದ್ರೆ. ಈಗ ನೋಡಿರಿ, 10 ನಿಮಿಷ ಆದಮೇಲೆ ನಂಗೆ ಹಿಟ್ಟಂತೂ ಮಸ್ತಾಗಿ ನೆಂದೈತ್ರಿ. ಈಗ ನೆಂದಿದ್ದ ಹಿಟ್ಟನ್ನು ನಾನು ಈಗ ಉಳ್ಳಿ ಮಾಡ್ಕೋಬೇಕಲ್ರಿ, ಅದ್ರ ಸಂಬಂಧ ನೋಡಿರಿ ನಾನು ಗ್ಯಾಸಿನ ಕಟ್ಟಿ ಮೇಲೆ ಮಾಡ್ಕೊತೀನಿ ರೀ ಯಾವಾಗಲೂ. ಸೊ ಚಪಾತಿ ಮಣೆ ಇರ್ಲಾರ್ದಕ್ಕೆ ಈಗ ಅದಕ್ಕೆ ಈಗ ನಮ್ಗೆ ಚಪಾತಿ ದೊಡ್ಡ ಬೇಕಂದ್ರೆ ದೊಡ್ಡ ಉಳ್ಳಿನ ಮಾಡ್ಕೋಬೋದು ರೀ, ಸಣ್ಣದು ಬೇಕಂದ್ರೆ ಸಣ್ಣನು ಮಾಡ್ಕೋಬೋದು ರೀ. ನನ್ಗೆ ಒಂದು ಮೀಡಿಯಮ್ ಗಾತ್ರದಷ್ಟು ನಾನು ಉಳ್ಳಿನ ಮಾಡ್ಕೊಳಕತ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇಷ್ಟು ಉಳ್ಳಿ ಆಗಿದಾವೆ ರೀ. ಇದಕ್ಕೆ ಇದನ್ನು ಪೇಡೆ ಮಾಡ್ಕೊತೀನಿ ರೀ. ಫಸ್ಟಾಗಿ ನಾನು ಉಳ್ಳಿನ ಹರಿದು ಇಟ್ಕೊಂಡಿದ್ದೀನಿ ರೀ. ಎಲ್ಲವು ಈಗ ಚಲೋತ್ನಂಗೆ ಈಗ ಪೇಡೆ ಮಾಡಿ ರೌಂಡಾಗಿ ಇಡ್ತೀನಿ ರೀ. ಇದು ಇಟ್ಕೊಂಡ್ಮೇಲೆ ಒಂದು ಸ್ವಲ್ಪ ಈಗ ನೋಡಿರಿ ಲಾಸ್ಟಿಗೆ ಇನ್ನೊಂದೆರಡು ಉಳಿದ್ವು ರೀ. ಇದಾದಮೇಲೆ ಈಗ ಲಟ್ಟಿಸ್ಬೇಕಲ್ರಿ. ಸೊ ಒಂದೊಂದಾಗಿ ಒಂದೆರಡು ನಾನು ಫಸ್ಟಾಗಿ ಸಾಫ್ಟ್ ಚಪಾತಿನ ಹೆಂಗೆ ಮಾಡೋದಂತ ತೋರ್ಸಾಕತ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಫಸ್ಟಾಗಿ ಒಂದು ಪೇಡೆನ ತೊಗೊಂಡು ಅದಕ್ಕೆ ಹಿಟ್ಟು ಹಚ್ಚಿ ಒಂದು ಮೀಡಿಯಮ್ ಗಾತ್ರದಷ್ಟು ನಾನು ರೌಂಡಾಗಿ ಚಪಾತಿನ ಲಟ್ಟಿಸ್ಕೊಂಡಿದ್ದೀನಿ ರೀ. ಮತ್ತು ಇನ್ನೊಂದು ಅದ್ರ ಜೊತೆನೇ ಇನ್ನೊಂದು ನಾನು ಲಟ್ಟಿಸ್ಕೊತಾ ಇದ್ದೀನಿ ರೀ. ಸೊ ಇದು ಭಾಳ ಥರ ವೆರೈಟಿ ಥರನೂ ಮಾಡ್ಕೋಬೋದು ರೀ ಸಾಫ್ಟಾಗಿ ನಮ್ಗೆ ಚಪಾತಿ ಬೇಕಂದ್ರೆ. ನಾ ಈಗ ಮಾಡ್ತಾ ಇರೋದು ಬೇರೆ ಟೈಪ್ ರೀ. ಈಗ ನೋಡಿರಿ, ಅದಕ್ಕೆ ರೌಂಡಾಗಿ ಚಪಾತಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ ರೀ. ಎಣ್ಣೆ ಹಚ್ಚಿ ನೋಡಿರಿ, ಇದಕ್ಕೆ ನಾವು ಹಿಟ್ಟನ್ನು ಹಾಕೋಬೋದು ರೀ. ನೋಡಿರಿ, ಹಿಟ್ಟು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಉಬ್ಬಿ ಬರ್ತಾವೆ ರೀ. ಅದ್ರ ಸಂಬಂಧ ಈಗ ಇದನ್ನು ಮಾಡ್ಕೊಂಡ್ಮೇಲೆ ಮೂರು ಮೂಲೆನೂ ನಾವು ಒಂದು ಪ್ರೆಸ್ ಮಾಡ್ಕೋಬೇಕು ರೀ. ಅಂದ್ರೆ ರೌಂಡಾಗಿ ಬರ್ತೈತೆ ರೀ ಮೂರು ಮೂಲೆ ಪ್ರೆಸ್ ಮಾಡ್ಕೊಂಡ್ರೆ. ಆಮ್ಯಾಗ ನಾವು ಇದನ್ನು ಫಸ್ಟಾಗಿ ನಾವು ಹಾಗೆ ಮೂರು ಮೂಲೆನ ಹಾಗೆ ಇಟ್ಟು ಹಾಗೆ ಲಟ್ಸಕ್ಕೆ ಹೋದ್ರೆ ರೌಂಡಾಗಿ ಬರಂಗಿಲ್ಲ ರೀ. ಯಾಕಂದ್ರೆ ತ್ರಿಕೋನ ಆಕಾರದಾಗ ನಮ್ಗೆ ಚಪಾತಿ ರೆಡಿಯಾಗಿ ಬರ್ತಾವೆ ರೀ. ಅದ್ರ ಸಂಬಂಧ ನಾನು ಇದನ್ನು ರೌಂಡಾಗಿ ಮಾಡ್ಬೇಕಂತಂದು ಮೂರು ಮೂಲೆನೂ ಪ್ರೆಸ್ ಮಾಡ್ಕೊಂಡಿದ್ದೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಇದೆಲ್ಲ ಪೇಡೆನ ಮಾಡ್ಕೊಂಡ್ಮೇಲೆ ಒಂದೊಂದಾಗಿ ಒಂದು ಸ್ವಲ್ಪ ಹಿಟ್ಟು ಹಚ್ಚಿ ರೌಂಡಾಗಿ ನಾವು ಲಟ್ಟಿಸ್ಕೋಬೇಕ್ರಿ. ಇದು ರೌಂಡನ ಆಗ್ತಾವ್ರಿ. ಸೊ ಎಲ್ಲಿನೂ ಅದು ತ್ರಿಕೋನ ಆಕಾರದಾಗ ಹೋಗಂಗಿಲ್ಲ ರೀ. ನಾವು ಮೂರು ಮೂಲೆಯೂ ಮಾಡಿದ್ರೂ ಚಪಾತಿ ಸೊ ರೌಂಡಾಗಿನೂ ಇನ್ನೊಂದು ಚಪಾತಿ ಮೇಲೆ ಚಪಾತಿ ಇಟ್ಟು ಕೂಡ ಇವು ಸಾಫ್ಟಾಗಿ ಚಪಾತಿನ ಮಾಡ್ಕೋಬೋದು ರೀ. ಆಮೇಲೆ ವೆರೈಟಿ ವೆರೈಟಿನೂ ಮಾಡ್ಕೋಬೋದು ರೀ. ಅದನ್ನು ಏನು ತೋರಿಸಿಲ್ಲ ರೀ ನಾನು ಇದನ್ನು. ಸೊ ತ್ರಿಕೋನ ಆಕಾರದಾಗ ರೌಂಡಾಗಿ ಚಪಾತಿನ ಸಾಫ್ಟಾಗಿ ಹೆಂಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ನಾವು ರೌಂಡಾಗಿ ಲಟ್ಟಿಸ್ಕೊಳ್ಬೇಕು ರೀ. ಲಟ್ಟಿಸ್ಕೊಂಡ್ಮೇಲೆ ಈಗ ಒಂದು ಕಡೆ ಅಂತೂ ನಾನು ಹಂಚನ್ನ ಕಾಯಕಂತಂದು ಇಟ್ಟಿದ್ದೀನಿ ರೀ. ಈಗ ಅದ್ರ ಮೇಲೆ ಈ ಚಪಾತಿನ ಹಾಕ್ಕೊಂತೀನಿ ರೀ. ಯಾಕಂದ್ರೆ ನಮ್ಮ ಫಸ್ಟ್ ಟೈಮ್ ಇದು ಒಂದು ಸ್ವಲ್ಪ ಹಂಚಿನಾಗ ನಾನು ಚಪಾತಿನ ಬೇಯಿಸ್ತಾ ಇರೋದ್ರಿ. ಯಾಕಂದ್ರೆ ನಾನು ಯಾವಾಗಲೂ ಪ್ಯಾನೇ ಯೂಸ್ ಮಾಡೋದ್ರಿ. ಹಂಚದಾಗ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಬಿಡ್ತಾರೆ, ಅದ್ರ ಸಂಬಂಧ. ಈಗ ನೋಡಿರಿ ಫ್ರೆಂಡ್ಸ, ಈ ಥರದ್ದು ನೋಡಿರಿ ಆಗಲೇ ಅದೇ ಈ ಥರ ಆಗ್ಬಿಡ್ತಾವ್ರಿ. ಸರಿಯಾಗಿ ಬೇಸೂ ಬರಂಗಿಲ್ಲ ರೀ. ಅದ್ರ ಸಂಬಂಧ ನಂಗೆ ಇದೆಲ್ಲ ಇಷ್ಟ ಆಗಂಗಿಲ್ಲ ರೀ. ಅದ್ರ ಇವತ್ತೇನೋ ಒಂದು ಸ್ವಲ್ಪ ದೊಡ್ಡ ಚಪಾತಿ ಮಾಡ್ಬೇಕಂತಂದು ತೋರಿಸ್ತಾ ಇದ್ದೇನೆ ರೀ. ನೋಡಿರಿ, ಈ ಥರ ನಾವು ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕ್ರಿ. ಅದು ಜಾಸ್ತಿ ಎಣ್ಣೆನೂ ಇರಬಾರ್ದು ರೀ, ಅತಿ ಕಮ್ಮಿನೂ ಇರಬಾರ್ದು ರೀ. ಎಣ್ಣೆ ಒಂದು ಮೀಡಿಯಮ್ ಇದ್ರಾಗ ನಾವು ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೋಬೇಕ್ರಿ ಚಪಾತಿನ. ಈಗ ನೋಡಿರಿ, ಬೇಯ್ಸಕ್ಕಂತಂದು ಇಟ್ಟೇನಿ. ಹೈ ಫ್ಲೇಮ್ದಾಗ ನಾನು ಗ್ಯಾಸ್ ಇಟ್ಟಿದ್ದೀನಿ. ಸೊ ನಾನು ಹೆಂಗೆ ಮಾಡ್ತೀನಿ ಸಾಫ್ಟಾಗಿ ಚಪಾತಿ ಅನ್ನೋದು ನಾನು ಇವತ್ತು ಈ ರೆಸಿಪಿ ತೋರ್ಸಾಕತ್ತೀನಿ ರೀ ಫ್ರೆಂಡ್ಸ್. ಎಲ್ಲರೂ ಕೂಡ ಮನ್ಯಾಗ ಮಾಡ್ತಿರ್ತೀರಿ. ಸೊ ನಮ್ಮ ಮನ್ಯಾಗ ನಾವು Middle class ಮನ್ಯಾಗ ಹೆಂಗೆ ನಾವು ಚಪಾತಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ ರೀ. ಸೊ ನೋಡಿರಿ, ಸಾಫ್ಟಾಗಿ ಚಪಾತಿ ಎಷ್ಟು ಮಸ್ತಾಗಿ ಉಬ್ಬಿ ಬರಾಕತ್ತಾವ್ರಿ. ಇದೇ ಥರ ಉಬ್ಬಿ ಬರ್ತಾವ್ರಿ. ನಾವು ಲೇಯರ್ಸ್ ನೋಡಿರಿ, ಚಪಾತಿ ಹೆಂಗೆ ಎಷ್ಟು ಮಸ್ತಾಗಿ ಬಂದೈತಿ. ಸೊ ಸಾಫ್ಟ್ ಆಗ್ತಾವ್ರಿ, ರುಚಿನೂ ಕೂಡ ಅಷ್ಟೇ ಚಲೋ ಆಗಿರ್ತಾವ್ರಿ. ಇದನ್ನು ತುಪ್ಪ ಆಮೇಲೆ ಸಕ್ಕರೆ ಹಾಕ್ಕೊಂಡು ತಿಂದ್ರೆ ಒಂಥರ ಸಿಕ್ಕಾಪಟ್ಟೆ ಮಸ್ತ್ ಆಕ್ಕವ್ರಿ. ಮನ್ಯಾಗ ಹುಡುಗರು ಅದೇ ಇಷ್ಟಪಡೋದ್ರಿ ಫ್ರೆಂಡ್ಸ್. ನೋಡಿರಿ, ಇದೇ ರೀತಿ ನಾನು ಇನ್ನೂ ಜಾಸ್ತಿ ಅದಾವ್ರಿ ಪೇಡೆ ಎಲ್ಲ ಮಾಡ್ಕೊಂಡಿದ್ದು. ಇದೇ ಥರ ನಾನು ಮತ್ತೆ ಚಪಾತಿನ ಮಾಡ್ಕೊತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ, ಈಗ ಮ್ಯಾಲಿನ ಮೇಲೆ ಒಂದು ಚಪಾತಿ ಮಾಡಿಕೊಂಡು ಹಿಂದೆ ನಾನು ಲಟ್ಟಿಸ್ಕೊತ ಬೇಯಿಸ್ಕೊತ ಇದ್ದೀನಿ ರೀ. ಅಂದ್ರೆ ಒಬ್ಬರ ಕೈಲೇನ ಏನು ಆರಾಮಾಗುತ್ತೆ ರೀ ಅದು. ಒಂದು ಕಡೆ ಲಟ್ಸೋದಾದ್ರೂ ಒಂದು ಕಡೆ ನಾವು ಬೇಯಿಸ್ಕೊಂಡ್ರು ನಡಿತೈತೆ ರೀ. ಸೊ ನೋಡಿರಿ, ಲಟ್ಟಿಸ್ಕೊಂಡು ಒಂದು ಕಡೆ ಬೇಯ್ಸಾಕತ್ತೀನಿ ರೀ. ಅದ್ರ ಸಂಬಂಧ ಈಗ ಅದನ್ನು ಲೋ ಫ್ಲೇಮ್ದಾಗಿಟ್ಟು ಬೇಯ್ಸಾಕತ್ತೀನಿ ರೀ. ಯಾಕಂದ್ರೆ ನಾವು ಜಾಸ್ತಿ ಹೈ ಫ್ಲೇಮ್ದಾಗಿಟ್ಟು ಇನ್ನೊಂದು ಕಡೆ ನಾವು ಲಟ್ಸಕ್ಕೆ ಹೋದ್ರೆ ಅಲ್ಲಿ ಹೊತ್ತು ಬಿಡ್ತೈತೆ ರೀ, ಇಲ್ಲಿ ಚಪಾತಿನೇ ರೆಡಿ ಆಗ್ತೈತೆ ರೀ, ಹಂಗೆ ಆಗ್ತೈತೆ ರೀ. ಅದ್ರ ಸಂಬಂಧ ನಾನು ನೋಡಿರಿ ಫ್ರೆಂಡ್ಸ, ಫೈನಲಿ ನಮ್ದು ಚಪಾತಿ ಆಯ್ತು ರೀ ಫ್ರೆಂಡ್ಸ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಸಾಫ್ಟಾಗಿ ಚಪಾತಿ ರೆಡಿ ಆಗಿದ್ರೆ ಆಮೇಲೆ ತತ್ತಿ ಸಾರನ್ನು ರೆಡಿ ಆತ್ರಿ. ಇವತ್ತಿನ ಈ ರೆಸಿಪಿ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಕೂಡ ನಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದನ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರೆ. ನೀವು ಒಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ, ಹೆಂಗಾಗಿದೆ ನಮ್ಮ ಸಾಫ್ಟ್ ಚಪಾತಿ ಅನ್ನೋದು. ಯಾಕಂದರೆ ನನಗೂ ಕೂಡ ಹುಮ್ಮಸ್ಸಾಗುತ್ತೆ ಇನ್ನೂ ಹೆಚ್ಚಿನದಾಗಿ ನಾನು ಚಲೋ ಚಲೋ ರೆಸಿಪಿ ತೋರಿಸ್ಬೇಕಂತ. ಮತ್ತು ಫ್ರೆಂಡ್ಸ್, ಮುಂದಿನ ರೆಸಿಪಿ ಜೊತೆಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.